ಭಗವಾನ್ ವಿಷ್ಣುವಿನ ಅವತಾರವಾದ ಶ್ರೀರಾಮನು ಜನಿಸಿದ ದಿನವನ್ನು ರಾಮನವಮಿ ಎಂದು ಆಚರಿಸಲಾಗುತ್ತೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಶ್ರೀರಾಮನವಮಿಯಂದು ಯಾವ ರೀತಿ ರಾಮನವಮಿಯನ್ನು ಆಚರಿಸಬೇಕು, ಹಾಗೆ ಯಾವೆಲ್ಲ ವಸ್ತುಗಳನ್ನು ರಾಮನವಮಿಯಂದು ಮನೆಗೆ ತರಬೇಕು ಅಂತ ತಿಳಿಸ್ಕೊಡ್ತೀನಿ. ರಾಮನವಮಿ ಹಿಂದೂ ಧರ್ಮದ ಪವಿತ್ರ ಹಬ್ಬಗಳಲ್ಲಿ ಒಂದಾಗಿದೆ. ಹಾಗೆ ಚೈತ್ರ ಮಾಸದ ಒಂಬತ್ತನೇ ದಿನ ಅಂದರೆ ವರ್ಷದ ಮೊದಲ ತಿಂಗಳಿನಲ್ಲಿ ಬರುವ ಹಬ್ಬವೇ ಶ್ರೀ ರಾಮನವಮಿ. ರಾಮನವಮಿ ಶ್ರೀರಾಮಚಂದ್ರರ ಹುಟ್ಟುಹಬ್ಬ ಮಾತ್ರವಲ್ಲ, ಅದರ ಜೊತೆಗೆ ಸೀತಾಮಾತೆಯೊಂದಿಗೆ ಶ್ರೀರಾಮ ವಿವಾಹವಾಗಿದ್ದ ದಿನವೂ ಹೌದು. ಮತ್ತು ಶ್ರೀರಾಮಚಂದ್ರನ ಪಟ್ಟಾಭಿಷೇಕವಾದದ್ದು ಕೂಡ ಇದೇ ದಿನ. ಹೀಗಾಗಿ ಶ್ರೀರಾಮನವಮಿ ಬಹಳ ವಿಶೇಷವಾದದ್ದು ಹಾಗೆ ಪ್ರಾಶಸ್ತ್ಯವಾದದ್ದು. ಇನ್ನು ರಾಮನವಮಿಯಂದು ರಾಮನ ಜೊತೆ ಹನುಮಂತನನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಎಲ್ಲ ಕಷ್ಟಗಳು ದೂರವಾಗಿ ಜೀವನದಲ್ಲಿ ಸದಾ ಶಾಂತಿ ಸಂತೋಷ ನೆಲೆಸಿರುತ್ತೆ ಎಂದು ನಂಬಲಾಗಿದೆ. ಪ್ರತಿ ವರ್ಷ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ಈ ಹಬ್ಬವನ್ನು ಆಚರಿಸಲಾಗುತ್ತೆ. ರಾಮನವಮಿಯ ಹಿನ್ನೆಲೆಯನ್ನು ನೋಡೋದಾದರೆ ಹಿಂದೂ ಧರ್ಮಗ್ರಂಥಗಳ ಪ್ರಕಾರ ಕೋಸಲ ರಾಜ ದಶರಥನಿಗೆ ಮೂರು ಜನ ಹೆಂಡತಿಯರಿರ್ತಾರೆ. ಆದರೆ ಮೂರು ಜನ ಪತ್ನಿಯರಿಗೂ ಕೂಡ ಗಂಡು ಮಕ್ಕಳು ಇರೋದಿಲ್ಲ. ಆಗ ದಶರಥ ಮಹಾರಾಜ ಮಹರ್ಷಿ ವಸಿಷ್ಠರ ಸಲಹೆ ಮೇರೆಗೆ ಪುತ್ರಪ್ರಾಪ್ತಿಗಾಗಿ ಅಶ್ವಮೇಧ ಯಾಗವನ್ನು ಮಾಡ್ತಾನೆ. ನಂತರ ವಸಿಷ್ಠರು ಆಶೀರ್ವದಿಸಿದ ಪ್ರಸಾದವನ್ನು ತನ್ನ ಮೂರು ಜನ ಪತ್ನಿಯರಿಗೂ ಕೊಡ್ತಾನೆ. ಆ ಪ್ರಸಾದವನ್ನು ಸ್ವೀಕರಿಸಿದ ಪತ್ನಿಯರು ಗರ್ಭಧರಿಸ್ತಾರೆ. ನವಮಾಸ ಕಳೆದ ಮೇಲೆ ಕೌಸಲ್ಯೆಯು ರಾಮನಿಗೆ ಜನ್ಮವನ್ನು ನೀಡಿದ್ರೆ ಕೈಕೇಯಿಯು ಭರತನಿಗೆ ಜನ್ಮವನ್ನು ನೀಡ್ತಾಳೆ. ಮತ್ತು ಸುಮಿತ್ರಿ ಲಕ್ಷ್ಮಣ ಹಾಗೂ ಶತ್ರುಘ್ನನಿಗೆ ಜನ್ಮವನ್ನು ನೀಡ್ತಾಳೆ. ಅಂದಿನಿಂದ ಭಗವಾನ್ ಶ್ರೀರಾಮನ ಜನ್ಮದಿನವನ್ನು ರಾಮನವಮಿ ಎಂದು ವೈಭವದಿಂದ ಆಚರಿಸಲಾಗುತ್ತೆ. ಇನ್ನು ಈ ದಿನ ಅಂದರೆ ರಾಮನವಮಿಯಂದು ಯಾವ ರೀತಿ ಆಚರಣೆಗಳನ್ನು ಮಾಡಬೇಕು ಅನ್ನೋದಾದರೆ, ಮೊದಲು ವ್ರತವನ್ನು ಕೈಗೊಳ್ಳುವಂಥವರು ಅಥವಾ ಉಪವಾಸವನ್ನು ಮಾಡುವಂಥವರು, ಉಪವಾಸ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಕೊನೆ ಪಕ್ಷ ಪೂಜೆಯನ್ನು ಮಾಡುವಂಥವರು ಬೆಳಗ್ಗೆ ಬೇಗ ಎದ್ದು ಸ್ನಾನಾದಿ ನಿತ್ಯ ಕರ್ಮಗಳನ್ನು ಮುಗಿಸಿ ಮೊದಲು ಸೂರ್ಯನಿಗೆ ಪೂಜೆಯನ್ನು ಮಾಡಬೇಕು. ಸೂರ್ಯನಿಗೆ ನಮಸ್ಕರಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಬೇಕು. ನಂತರ ಪೂಜೆ ಮಾಡುವಂತಹ ಸ್ಥಳವನ್ನು ಸ್ವಚ್ಛಗೊಳಿಸಿ ರಂಗೋಲಿ ಹಾಕಿ ಹೂಗಳು ಹಾಗೂ ದೀಪಗಳಿಂದ ಅಲಂಕರಿಸಬೇಕು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀರಾಮನ ವಿಗ್ರಹವನ್ನು ಗಂಗಾಜಲ, ಪಂಚಾಮೃತ ಹಾಗೂ ಶುದ್ಧ ನೀರಿನಿಂದ ಸ್ನಾನ ಮಾಡಿ ಅಭಿಷೇಕವನ್ನು ಮಾಡಬೇಕು.
ನಂತರ ಕಮಲದ ಹೂಗಳು ಅಥವಾ ತುಳಸಿ ಎಲೆಯನ್ನು ರಾಮನಿಗೆ ಅರ್ಪಿಸಬೇಕು. ಒಂದು ವೇಳೆ ರಾಮನ ವಿಗ್ರಹ ಇಲ್ಲ ಅನ್ನೋದಾದರೆ ಕನಿಷ್ಠ ರಾಮನ ಫೋಟೋವಿಗೆ ಅರಿಶಿಣ ಕುಂಕುಮವನ್ನು ಇಟ್ಟು ತುಳಸಿ ಎಲೆ ಅಥವಾ ಕಮಲದ ಹೂಗಳನ್ನು ಅರ್ಪಿಸಬೇಕು. ರಾಮನ ವಿಗ್ರಹಕ್ಕೆ ಷೋಡಶೋಪಚಾರ ಪೂಜೆಯೆಲ್ಲ ಮುಗಿದ ಮೇಲೆ ಧೂಪವನ್ನು ಹಾಕಿ ನೈವೇದ್ಯವನ್ನು ಅರ್ಪಿಸಬೇಕು. ಇನ್ನು ಈ ದಿನ ರಾಮನ ಭಕ್ತರು, ವ್ರತವನ್ನು ಕೈಗೊಂಡಿರುವಂಥವರು, ಉಪವಾಸವನ್ನು ಮಾಡುವಂಥವರು ರಾಮಾಯಣವನ್ನಾಗಲಿ, ಸುಂದರಕಾಂಡವನ್ನಾಗಲಿ ಅಥವಾ ರಾಮರಕ್ಷ ಸ್ತೋತ್ರವನ್ನು ಪಠಿಸೋದ್ರಿಂದ ಶ್ರೀರಾಮರ ಆಶೀರ್ವಾದ ಕೂಡ ದೊರಕುತ್ತೆ. ಇನ್ನು ರಾಮನವಮಿಯಂದು ಯಾವೆಲ್ಲ ವಸ್ತುಗಳನ್ನು ಮನೆಗೆ ತರಬೇಕು ಅಂತ ನೋಡೋದಾದರೆ, ಮೊದಲಿಗೆ ಹಳದಿ ಬಟ್ಟೆಯನ್ನು ತರಬೇಕು ಅಥವಾ ಚಿನ್ನವನ್ನು ತರಬೇಕು. ಚಿನ್ನವನ್ನು ತರೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಕನಿಷ್ಠ ಹಳದಿ ಬಟ್ಟೆಯನ್ನಾದರೂ ತರಬೇಕು. ಲಕ್ಷ್ಮೀ ದೇವಿಯ ಪ್ರತಿರೂಪವೇ ಚಿನ್ನ. ಹಾಗಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದ ದೊರಕಬೇಕು ಅಂದರೆ ರಾಮನವಮಿಯಂದು ಹಳದಿ ಬಟ್ಟೆ ಅಥವಾ ಚಿನ್ನವನ್ನು ಖರೀದಿಸಿ ಮನೆಗೆ ತರಬೇಕು. ಇದರಿಂದ ಮನೆಯಲ್ಲಿ ಆರ್ಥಿಕ ವೃದ್ಧಿಯಾಗುತ್ತೆ, ಹಾಗೆ ಸುಖ ಸಂತೋಷ ಸದಾ ನೆಲೆಸಿರುತ್ತೆ. ಹಳದಿ ಬಣ್ಣ ಯಾವಾಗಲೂ ಶಾಂತಿ, ಸಮೃದ್ಧಿ ಹಾಗೆ ಧನವನ್ನು ಆಕರ್ಷಿಸುತ್ತೆ. ಅಥವಾ ಚಿನ್ನವನ್ನು ಖರೀದಿಸೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಲೆಸಿರುತ್ತೆ. ಇನ್ನು ಎರಡನೆಯದಾಗಿ ಶಂಖವನ್ನು ಖರೀದಿಸಬೇಕು. ಶ್ರೀರಾಮನವಮಿಯಂದು ಶಂಖವನ್ನು ಖರೀದಿಸಿ ಮನೆಗೆ ತರೋದು ಅತ್ಯಂತ ಶುಭಕರ ಎಂದು ಪರಿಗಣಿಸಲಾಗಿದೆ. ಶಂಖಚಕ್ರ ಗದಾಧಾರಿಯಾದ ವಿಷ್ಣುವಿನ ಅವತಾರವಾದ ಶ್ರೀರಾಮನವಮಿಯಂದು ಶಂಖವನ್ನು ತಂದು ದೇವರ ಮನೆಯಲ್ಲಿ ಇಡೋದ್ರಿಂದ ರಾಮದೇವರು ಪ್ರಸನ್ನರಾಗ್ತಾರೆ ಅನ್ನೋದು ನಂಬಿಕೆ. ಹಾಗೆ ಇದು ಅತ್ಯಂತ ಪವಿತ್ರ ಹಾಗೂ ಶುಭಕರ ಕಾರ್ಯವೆಂದು ಹಿಂದೂ ಧರ್ಮದಲ್ಲಿ ಭಾವಿಸಲಾಗಿದೆ. ಇನ್ನು ರಾಮನವಮಿಯಂದು ಭಾರತದಲ್ಲಿರುವ ರಾಮನ ಈ ಕ್ಷೇತ್ರಗಳಿಗೆ ಭೇಟಿ ನೀಡೋದ್ರಿಂದ ರಾಮನ ಆಶೀರ್ವಾದ ಕೂಡ ಲಭಿಸುತ್ತೆ. ಅದು ಯಾವ ಯಾವ ಕ್ಷೇತ್ರ ಅಂತ ಹೇಳೋದಾದರೆ, ಮೊದಲಿಗೆ ರಾಮನ ಜನ್ಮಭೂಮಿಯಾಗಿರುವಂತಹ ಅಯೋಧ್ಯ. ಹೌದು, ಉತ್ತರ ಪ್ರದೇಶದಲ್ಲಿರುವಂತಹ ಅಯೋಧ್ಯ ಭಾರತದ ಪ್ರಮುಖ ತಾಣವಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ಅಯೋಧ್ಯೆಯನ್ನು ಭಗವಾನ್ ರಾಮನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಇನ್ನು ಎರಡನೆಯದು ತಮಿಳುನಾಡಿನ ರಾಮೇಶ್ವರ. ರಾಮೇಶ್ವರವು ರಾಮನಿಗೆ ಅರ್ಪಿತವಾದ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಶ್ರೀಲಂಕಾದಿಂದ ರಾಮೇಶ್ವರಕ್ಕೆ ದಾಟಲು ರಾಮಸೇತು ಎಂಬ ಸೇತುವೆಯನ್ನು ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ಹಾಗಾಗಿ ಇಲ್ಲಿ ರಾಮನಿಗೆ ಅತ್ಯಂತ ಪ್ರಾಶಸ್ತ್ಯ ಸ್ಥಾನವನ್ನು ನೀಡ್ತಾರೆ. ಇನ್ನು ಮೂರನೆಯದು ತೆಲಂಗಾಣದ ಭದ್ರಾಚಲಂ. ತೆಲಂಗಾಣದಲ್ಲಿರುವ ಭದ್ರಾಚಲಂ ರಾಮನಿಗೆ ಅರ್ಪಿತವಾದ ಭದ್ರಾಚಲಂ ದೇವಸ್ಥಾನಕ್ಕೆ ಜನಪ್ರಿಯವಾಗಿದೆ. ಹಾಗೆ ಗೋದಾವರಿ ನದಿಯ ದಡದಲ್ಲಿರುವ ಈ ತಾಣದಲ್ಲಿ ರಾಮನವಮಿಯನ್ನು ಅತ್ಯಂತ ಭಕ್ತಿಯಿಂದ ಆಚರಿಸಲಾಗುತ್ತೆ.
ಇನ್ನು ನಾಲ್ಕನೆಯ ಕ್ಷೇತ್ರ ಬಿಹಾರದ ಸೀತಾಮರ್ಹಿ. ಸೀತಾಮರ್ಹಿಯನ್ನು ಸೀತಾದೇವಿಯ ಜನ್ಮಸ್ಥಳ ಎಂದು ಪರಿಗಣಿಸಲಾಗಿದೆ. ಇದು ಹಿಂದೂ ಯಾತ್ರಿಗಳಿಗೆ ಅತ್ಯಂತ ಮಹತ್ವವಾದ ಸ್ಥಳ. ಜಾನಕಿ ಮಂದಿರ ಎಂಬ ದೇವಾಲಯವು ರಾಮನವಮಿ ಹಬ್ಬವನ್ನು ಅತ್ಯಂತ ಪ್ರಸಿದ್ಧವಾಗಿ ಆಚರಿಸಲಾಗುತ್ತೆ. ಐದನೇ ಕ್ಷೇತ್ರ ಆಂಧ್ರ ಪ್ರದೇಶದ ಒಂಟಿಮಿತ್ರ. ಒಂಟಿಮಿತ್ರವು ತಮಿಳುನಾಡಿನ ಒಂದು ಸಣ್ಣ ತಾಣವಾಗಿದೆ. ಇಲ್ಲಿ ರಾಮನಿಗೆ ಅರ್ಪಿತವಾಗಿರುವಂತಹ ಕೋದಂಡ ರಾಮ ದೇವಸ್ಥಾನ ಇದೆ. ಹಾಗೆ ಇಲ್ಲಿ ರಾಮನವಮಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.